ಕನ್ನಡ ರೈತರಿಗೂ ಎಲ್ಲರಿಗೂ ನಮಸ್ಕಾರ. ಸೊ ನಾನ್ ಬಂದು ಸಂತೋಷ್. ನಾನು ಎಲ್ಲಿದ್ದೀನಿ ಅಂದ್ರೆ ನರ್ಸರಿನಲ್ಲಿ ಇದ್ದೀನಿ. ಸೊ ನಮ್ ನರ್ಸರಿ ಬಂದು ಎಲ್ಲಿ ಲೊಕೇಟ್ ಆಗಿದೆ ಅಂದ್ರೆ ಶೂಲಗಿರಿ, ಅದಾவது ತಮಿಳ್ನಾಡಿನಲ್ಲಿ ಇರೋ ಶೂಲಗಿರಿ. ಪ್ಲಸ್ ಇನ್ನೊಂದು ಬ್ರಾಂಚ್ ಎಲ್ಲ ಐತೆ ಅಂದ್ರೆ ಬೂದಿಕೋಟೆ, ಅದಾவது ಬಂಗಾರಪೇಟೆ ಪಕ್ಕದಲ್ಲಿ ಇರೋ ಬೂದಿಕೋಟೆನಲ್ಲಿ ಅಲ್ಲೊಂದು ನರ್ಸರಿ ಐತೆ. ಸೊ ಈ ವಿಡಿಯೋ ಏನ್ಕಪ್ಪ ಅಂದ್ರೆ ನಮ್ ನರ್ಸರಿನಲ್ಲಿ ಏನೇನ್ ಪ್ಲಾಂಟೇಶನ್ ಬಂದು ಅವೈಲೇಬಲ್ ಐತೆ ಅಂದ್ರೆ cabbage ಐತೆ, Cauliflower ಐತೆ, ಟೊಮೆಟೊ ಐತೆ, chilly ಐತೆ, ಮ್ಯಾರಿಗೋಲ್ಡ್ ಐತೆ, ಅಂಡ್ then ಚಾಮಂತಿ ಐತೆ. ಸೊ ಎಲ್ಲ ಕೇಳ್ಬಿಟ್ಟೆ. ಇವಾಗ ಚಾಮಂತಿ ಬಿಡಿ, ನಾನು ಲಾಸ್ಟ್ ಆಗಿ ಕೇಳ್ತೀನಿ. Cabbage. ಸೊ cabbage ಒಂದು ಕನ್ನಡ, ಅದಾವುದು ಬಂಗಾರಪೇಟೆ, ಮಾಲೂರ್, ಮಾಸ್ತಿ, ಚಿಂತಾಮಣಿ, ಐತಂಡಹಳ್ಳಿ, ಈ ದೊಡ್ಡವರು. ಸೊ ಈ ಊರ್ನಲ್ಲಿ ಫುಲ್ಲು ನಾವು ಸಪ್ಲೈರ್ ಮಾಡೋದು. ಈ ಕನ್ನಡ ರೈತರು ಫುಲ್ cabbage ನಲ್ಲಿ ಕೇಳೋದು ಯಾವ್ದಪ್ಪ ಅಂದ್ರೆ ರಾಧಾ. ಸೊ ರಾಧಾ ವೆರೈಟಿ ಬಂದು ನಮ್ ನರ್ಸರಿನಲ್ಲಿ ಎಲ್ಲಾ ಸೀಸನ್ಗೂ ಇರ್ತದೆ. ನಿಮ್ಗೇನು ವಿತ್ ನಾವು ಬಂದು ಕಸ್ಟಮೈಸ್ ಮಾಡೋದು, ಆ ಪ್ರೂಫ್ ಕೂಡ ಕೊಡ್ತೀರಿ. ನಿಮ್ಗೆ ಬೇಕಾಗಿದ್ದ ರಾಧಾ. ಸೊ ಆ ಡ್ಯಾಮೇಜ್ ಆಗದ್ರೆ ಟ್ರಾನ್ಸ್ಪೋರ್ಟೇಷನ್ ಕೂಡ ನಾವೇ ಸಪ್ಲೈ ಮಾಡ್ತೀರಿ. ಓಕೆ, ರಾಧಾ ಓಕೆ. ಅಂಡ್ Cauliflower ನಲ್ಲಿ ಏನಪ್ಪ ಹಾಕ್ತೀರಿ ಅಂದ್ರೆ ನಾವು ಒಂದು ಪಕ್ಕ ಡಬಲ್ ಹಾಕ್ತೀರಿ. ಸೊ ಡಬಲ್ ಅಷ್ಟೇ, ನಿಮ್ಗೆ ಬಂದು ಅಫೋರ್ಡಬಲ್ ಆಗಿರೋ ಪ್ರೈಸ್ ನಲ್ಲಿ ನಾವೇ ಕಸ್ಟಮೈಸ್ ಮಾಡಿ ಫ್ರೀ ಟ್ರಾನ್ಸ್ಪೋರ್ಟೇಷನ್. ನೀವು ಜಸ್ಟ್ ಲೊಕೇಶನ್ ಮಟ್ಟು ಕಳ್ಸಿ, ಕೆಳಗಡೆ ಮೆನ್ಷನ್ ಮಾಡು ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಒಂದು ಪಿಕ್ ಮಾಡ್ಕೊಳ್ಳಿ. ಪ್ರೈಸ್ ಡೀಟೇಲ್ಸ್ ಒಂದು ನಮ್ ಕೂಡ ನೆಗೋಷಿಯಬಲ್ ನಾವು ಮಾಡ್ಕೊಡ್ತೀರಿ. ಕನ್ವರ್ಸೇಷನ್ ಬಂದು ನಮ್ ಕೂಡ ಮಾಡಿ. Cauliflower ನಾವು ಫ್ರೀ ಡೆಲಿವರಿ ಮಾಡ್ತೀರಿ, cabbage ಫ್ರೀ ಡೆಲಿವರಿ ಮಾಡ್ತೀರಿ. ಸೊ ಇದನ್ನು ತಾಂಡಿ ಬಂದು ನಮ್ಮ ಹತ್ರ I mean ಇದು ಕೇಳ್ದೆ ಅಲ್ಲ ಮ್ಯಾರಿಗೋಲ್ಡ್. ಸೊ ಮ್ಯಾರಿಗೋಲ್ಡ್ ಅಷ್ಟೇ, ನಮ್ಮ ಹತ್ರ ಬಂದು ಒಕ್ಕಲ್ ಸೀಡ್ಸ್ ಅಲ್ಲಿ ಯೆಲ್ಲೋ ಬಾಲ್ ಐತೆ, ಯೆಲ್ಲೋ ಎಕ್ಸ್ಪ್ರೆಸ್ ಐತೆ, ಟಾಪ್ ಎಲ್ಲೋ ಐತೆ, ಆರೆಂಜ್ ಐತೆ, ಸುಪ್ರೀಂ ಐತೆ. ಸೊ ಇದು ಅಷ್ಟೇ ಅಪ್ಪ. ಇವಾಗ ಬಂದು ಸಾಯಿಲ್ ಬೇಸ್ ಮಾಡಿ ವೆರೈಟೀಸ್ ಎಲ್ಲ ಡಿಫರ್ ಆಗುತ್ತೆ. ಪ್ಲಸ್ ಇನ್ನೊಂದು weather condition and season products ಅಂತಾರಲ್ಲ, ಸೊ ಸೀಸನ್ ಪ್ರಾಡಕ್ಟ್ಸ್ ನಲ್ಲಿನೂ ಈ ಮ್ಯಾರಿಗೋಲ್ಡ್ ಕಂಡೀಷನ್ ಬಂದು ಚೇಂಜ್ ಆಗುತ್ತೆ. ಸೊ ನೀವು ಜಸ್ಟ್ ಈ ನಂಬರ್ ಮಟ್ಟು ಕಾಲ್ ಮಾಡಿ, ಈ ಪ್ರೈಸ್ ಡೀಟೇಲ್ಸು, ಟ್ರಾನ್ಸ್ಪೋರ್ಟೇಷನ್ ಯಾವ್ದ್ರ ಪತ್ತೆನೂ ವರಿ ನೀವು ಮಾಡ್ಕೊಂಡೇ ಬರಲಿ. ಜಸ್ಟ್ ನೀವು ಕಾಲ್ ಮಾಡಿ ಎಲ್ಲಾ ಡೀಟೇಲ್ಸು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಪ್ಲಸ್ ಇನ್ನೊಂದು ಏನಂದ್ರೆ ನೀವು ಬಂದು cabbage ನೀವು ಯಾವ ನರ್ಸರಿ ಇವಾಗ ನಮ್ಮ ಹತ್ರನೇ ನೀವು ಎತ್ಕೊಂತೀರ ಅಂದ್ರೆ ನೀವು ಬಂದು ಫಸ್ಟ್ ಪ್ರಿಫರೆನ್ಸ್ ಬಂದು ಕ್ವಾಲಿಟಿ ಅಂಡ್ ಕ್ವಾಲಿಟಿ. ಸೊ ನೀವು ಬಂದು ಒಂದು ನಾರ್ನ ತೆಗಿಯುವಾಗ ಬಂದು ಕ್ವಾಲಿಟಿನ ಬಂದು ಪಕ್ಕ ಕ್ವಾಲಿಟಿ ಪ್ರಿಫರೆನ್ಸ್ ಬಂದು ಪಕ್ಕಾಗ ಇರಬೇಕು. ಸೊ ಬರೀ ನೋಡಿಸ್ತೀನಿ. ಸೊ ಇದು ಬಂದು cabbage. ಈ cabbage ಬಂದು 15 ಡೇಸ್ ಆಗುತ್ತೆ. ಒಂದು ನಾವು ನಾರ್ನ ನೀವು ನಾಟ್ಬೇಕು ಅಂದ್ರೆ ಅದೊಂದು ಕ್ವಾಲಿಟಿ ಕನ್ಸರ್ನ್ ಮಾಡುವಾಗ ರೂಟಿಂಗ್ ಕಂಡೀಷನ್ ಬಂದು ನೀವು ನೋಡ್ಕೋಬೇಕು. ನೋಡ್ಕೊಳ್ಳಿ, ಇದು ಬಂದು ಜಸ್ಟ್ 15 ಡೇಸ್ ಆಗುತ್ತೆ. ಇದು ರೂಟಿಂಗ್ ಕಂಡೀಷನ್ ನಾನು ಜೂಮ್ ಮಾಡಿ ನೋಡಿಸ್ತೀನಿ ನೋಡಿಲಿ, ಲೈಕ್ ಈ ತರ ಇರಬೇಕು. ಸೊ ಇದನ್ನೆಲ್ಲ ಜರ್ಮಿನೇಷನ್ ಫಾಲ್ಟ್ ಎಲ್ಲಾನು ನಾವು ಹಾಕೊಡ್ತೀರಿ. ನೀವು ಬಂದು ಅಪ್ ಟು 30,000 ಟು 15,000 ನೀವು ಎಷ್ಟು ಬೇಕೋ ಅಷ್ಟೆಲ್ಲ ಡೆಲಿವರಿ, I mean order ಬಂದು ಪ್ಲೇಸ್ ಮಾಡ್ಕೊಳ್ಳೋದು. ನಮ್ಮದೇ ಟ್ರಾನ್ಸ್ಪೋರ್ಟೇಷನ್ ಐತೆ, ನಮ್ಮದೇ ಎರಡು ಗಾಡಿಗಳೈತೆ, ಫ್ರೀ ಡೆಲಿವರಿ ಮಾಡ್ತೀರಿ. ಇದೇ ಅಲ್ಲಪ್ಪ, ನೀವು ಬಂದು ಬೇರೆ ವೆರೈಟಿ ನಮ್ಗೆ ಬೇಕು, ಬೇರೆ ವೆರೈಟಿ ಬೇಕು ಅಂದ್ರೆ ಸಾಕು, ನಾವೇ ಅದನ್ನ ಒಂದು ಫ್ರೀ ಶಿಪ್ಪಿಂಗ್ ಕೂಡ ನಾವು ಮಾಡ್ಕೊಡ್ತೀರಿ. ನಿಮ್ಗೆ ಬೇಕಾಗಿದ್ದು ನಮ್ಮ ಹತ್ರ ಸಿಗುತ್ತೆ. ಕೆಳಗಡೆ ಮೆನ್ಷನ್ ಮಾಡೋ ನಂಬರ್ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಮ್ ಕೂಡ ಅಪ್ರೋಚಸ್ ಮಾಡ್ಕೊಳ್ಳಿ. ಬಾಯ್.